ಅಜ್ಜಿ ಚಪ್ಪಲಿ ಹಾಕ್ಕೊಂಡು ನಮ್ಮ ಗುಂಡ ಬೇಬಿ ಎರಡು ಚಪ್ಪಲಿನೂ ಹಾಕ್ಕೊಂಡು ಗುಂಡ ಬೇಬಿ ಆ ಕಾಲಿಂದ ಈ ಕಾಲಿಗೆ, ಈ ಕಾಲಿಂದ ಆ ಕಾಲಿಗೆ ಹಾಕ್ಕೊಂಡು ಓಡಾಡ್ತೈತಿ ನಮ್ಮ ಗುಂಡ ಬೇಬಿ. ನಮ್ಮ ಗುಂಡ ಬೇಬಿ ಈಗ ಸ್ಕೂಟ್ರಲ್ಲಿ ಬುರ್ರ ಹೋಗಿ ಬಂತು ಅವ್ರ ತಾತನ ಜೊತೆಗೆ. ಆ ಕಾಲಿಂದ ಈ ಕಾಲಿಗೆ, ಈ ಕಾಲಿಂದ ಆ ಕಾಲಿಗೆ ಹಾಕ್ಕೊಂಡು ಓಡಾಡ್ತೈತಿ ನಮ್ಮ ಗುಂಡ ಬೇಬಿ ಚಪ್ಪಲಿನ. ನಮ್ಮ ಗುಂಡ ಬೇಬಿ ನೋಡ ಹೆಂಗೆ ಓಡಾಡ್ತೈತೆ ಚಪ್ಪಲಿ ಹಾಕ್ಕೊಂಡು. ನಾವು ಹಾಕ್ಕಂತೀವಲ್ಲ, ಅದಕ್ಕೆ ಅವನು ಹಾಕ್ಕಂತಾನೆ. ಹೆಂಗೆ ಓಡಾಡ್ತೈತೆ ನೋಡ್ರಿ ನಮ್ಮ ಗುಂಡ ಬೇಬಿ ಅಜ್ಜಿ ಚಪ್ಪಲಿ ಹಾಕ್ಕೊಂಡು. ಆ ಎಡ್ಗಾಲಿಂದ ಬಲ್ಗಾಲ್ಗೆ ಹಾಕ್ಕೊಂಡೈತೆ, ಬಲ್ಗಾಲಿಂದ ಎಡ್ಗಾಲ್ಗೆ ಹಾಕ್ಕೊಂಡೈತೆ ಗುಂಡ ಬೇಬಿ. ಏ ಗುಂಡ ಬೇಬಿ, ಗುಂಡ ಬೇಬಿ, ತಗ ಬಾ, ಇತ್ ಕಡೆಗೆ ಬಾ, ಈ ಕಡೆಗೆ ಬಾ, ಇಲ್ಲೇ ಬಾ, ಹಿಂಗೆ ಬಾ. ಹ್ಞೂ ಬಾ, ಹಿಂಗೆ ಬಾ. ಇಲ್ಲಿ ನೋಡು, ಅಜ್ಜಿ ನೋಡು, ಅಜ್ಜಿ ನೋಡು, ಇಲ್ಲಿ ನೋಡು, ಇತ್ ಕಡೆಗೆ ನೋಡು, ಈ ಕಡೆನೇ ಬಾ. ಚಪ್ಪಲಿ ಹಾಕ್ಕೊಂಡು ಬಲ್ಗಾಲಿಂದ ಎಡ್ಗಾಲ್ಗೆ ಹಾಕ್ಕೊಂಡೈತೆ, ಎಡ್ಗಾಲಿಂದ ಬಲ್ಗಾಲ್ಗೆ ಹಾಕ್ಕೊಂಡೈತೆ ಚಪ್ಪಲಿನ ಗುಂಡ ಬೇಬಿ. ಏ ಗುಂಡ ಬೇಬಿ, ಅನಂತ್ ಸೂರ್ಯ ನೋಡಿಲ್ಲಿ, ಅಜ್ಜಿ ನೋಡು, ಅಜ್ಜಿ ನೋಡು, ಅಜ್ಜಿ ನೋಡು, ಅಜ್ಜಿ ನೋಡು, ಅಜ್ಜಿನ. ಸಾಕು ಬಿಡು ಓಡಾಡಿದ್ದು, ಓಡಾಡಿದ್ದು ಸಾಕು ಬಿಡು, ಸಾಕು ಬಿಡು ಓಡಾಡಿದ್ದು. ಹಾಂ, ಚಪ್ಪಲಿ ಹಾಕ್ಕೊಂಡು ಚೆನ್ನಾಗಿ ಓಡಾಡ್ತೀಯಳು ಅಜ್ಜಿ ಚಪ್ಪಲಿ ಹಾಕ್ಕೊಂಡು, ಅಜ್ಜಿ ಚಪ್ಪಲಿ ಹಾಕ್ಕೊಂಡು ಚೆನ್ನಾಗಿ ಓಡಾಡ್ತೀವಿ ಬಿಡಪ್ಪ, ಬಿಡು. ಆಹಾ ಆ ಅಂತೆ. ಹ್ಞೂ ಬಿಡು, ಸಾಕು ಸಾಕು ಬಿಡು. ಫ್ರೆಂಡ್ಸ್, ಇವತ್ತು ಬೆಳಗಿನ ಉಪಹಾರ ದೋಸೆ, ಮಸಾಲೆ ದೋಸೆ ಮತ್ತು ಚಟ್ನಿ ಮಾಡ್ತಾಯಿದ್ದೀವಿ. ದೋಸೆ ಸಂಪಣ ಎಲ್ಲ ರುಬ್ಬಿ ಇಟ್ಕೊಂಡಿದ್ವಿ ರಾತ್ರಿನೇ. ದೋಸೆ ಚೆನ್ನಾಗಿ ಬರ್ತೈತೆ, ದೋಸೆ ಹಾಕ್ತಾ ಇದ್ದೀನಿ. ದೋಸೆಗೆ ಚಟ್ನಿ ಮಾಡಿದ್ದೀನಿ. ಕಡಲೆ ಬೀಜ, ಹುರ್ಗಡ್ಲೆ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕ್ಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ ಚಟ್ನಿ.
ದೋಸೆ, ಮಸಾಲೆ ದೋಸೆ, ಚಟ್ನಿ ರೆಡಿಯಾಗಿದೆ. Ready to eat. ಇವತ್ತು ಶುಕ್ರವಾರ. ಬಾಗಿಲೆಲ್ಲ ಸಾರಿಸಿ, ನೀರು ಹಾಕಿ, ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೀವಿ. ಲಕ್ಷ್ಮೀ ವಾರ. ಎಲ್ಲ ಮನೆಯೆಲ್ಲ ಸಾರಿಸಿ, ಬಾಗಿಲೆಲ್ಲ ತೊಳೆದು, ಎಲ್ಲ ಹೂ ಕಿತ್ಕೊಂಡು ಬರಬೇಕೀಗ. ಬೆಣ್ಣೆ ಕಡ್ದಿದ್ದೀವಿ, ಎಲ್ಲ ಬೆಣ್ಣೆ ಬಂದಿದೆ. ಇದು ಒಂದು ವಾರದ್ದು ಕೆನೆ ಎಲ್ಲ ಕೂಡಿಟ್ಟು ಕಡ್ದಿರೋದು ಬೆಣ್ಣೆ. ಇನ್ನು ಕಡಿತಾ ಇದ್ದೀವಿ, ತೆಗೆದು ತೆಗೆದು ಪಾತ್ರೆಗೆ ಹಾಕ್ಕಂತ ಇದ್ದೀವಿ. 1.5 ಲೀಟ್ರ್ ಹಾಲು ತಗೊಂತೀವಿ. 1.5 ಲೀಟ್ರ್ ಹಾಲು ತಗೊಂಡು ಡೈಲಿ ಕೆನೆ ತೆಗ್ದಿಕ್ತೀವಿ. ಶುಕ್ರವಾರ ಇವತ್ತೆಲ್ಲ ಮನೆಯೆಲ್ಲ ಸಾರಿಸಿ, ದೀಪ ಎಲ್ಲ ಹಚ್ಚಿ, ಹೂ ಕಿತ್ಕೊಂಡು ಬಂದು, ಎಲ್ಲ ನಮ್ಮ ತೋಟದ್ದೇ ಹೂವು ಎಲ್ಲ ಕಿತ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿದ್ದೀವಿ. ದೀಪ ಎಲ್ಲ ಹಚ್ಚಿ, ಮಂಗಳಾರತಿ ಬೆಳಗಿ, ಹೂವಿನ ಅಲಂಕಾರ ಮಾಡಿ, ಶುಕ್ರವಾರದ್ದು ಪೂಜೆ, ಚಾಮುಂಡೇಶ್ವರಿ ವಾರ, ಲಕ್ಷ್ಮೀ ವಾರ ಪೂಜೆ ಎಲ್ಲ ಮಾಡಿದ್ದೀವಿ. ಇತ್ತು ನಮ್ಮ ಗುಂಡ ಬೇಬಿ, ನಮ್ಮ ಗುಂಡ ಬೇಬಿ ಮಲ್ಕೊಂಡಿತ್ತು ತೊಟ್ಲಾಗೆ. ತೊಟ್ಲಾಗೆ ನಮ್ಮ ಗುಂಡ ಬೇಬಿ, ಗುಂಡ ಬೇಬಿ ಮಲಿಕೊಂಡಿತ್ತು. ಎಲ್ಲ ಆನಂದ್ ಸೂರ್ಯ ಪಾಚ್ಕೊಂಡಿತ್ತು. ದೋಸೆ ತಿಂದ್ಬಿಟ್ಟು, ಚಟ್ನಿ ತಿಂದು, ದೋಸೆ ಚಟ್ನಿ ತಿಂದು ಮಲಿಕೊಂಡಿತ್ತು. ಈಗ ಎದ್ದೈತೆ. ನಮ್ಮ ಕೆಲಸ ಎಲ್ಲ ಆಗೈತೆ, ಅಜ್ಜಿದು ಕೆಲಸ ಎಲ್ಲ ಆಗೈತೆ, ಈಗ ಎದ್ದೈತೆ. ಈಗ ಸ್ನಾನ ಮಾಡಿಸ್ಬೇಕು ಆನಂದ್ ಸೂರ್ಯನಿಗೆ. ಆನಮ್ಮ, ಏನಮ್ಮ ಚಿನ್ನಿ, ಈಗ ಎದ್ದೇನಮ್ಮ? ಎದ್ದೇನಮ್ಮ ಆಗ್ಲೇನು? ಆಹಾ ಹಾ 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 ಆಹಾ ಹಾ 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 ಆಹಾ ಹಾ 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 ಆಹಾ ಹಾ ಹಾ ಹಾ. ಎದ್ದೇಳು, ಸ್ನಾನ ಮಾಡಿಸ್ತೀನಿ.
ಇವತ್ತು ಬೆಣ್ಣೆ ಕಾಯಿಸ್ತಾ ಇದ್ದೀನಿ. ಬೆಣ್ಣೆ ಕಾಯಿಸೋದಕ್ಕೆ ಬೆಣ್ಣೆ ಎಲ್ಲ ಒಂದು ವಾರದಿಂದ ಕೆನೆ ಎಲ್ಲ ಕೂಡಿಕ್ಕಿ, ಕೆನೆ ಎಲ್ಲ ತೆಗೆದಿಟ್ಟು, ಬೆಣ್ಣೆ ಕಾಯ ಮೊಸರು ಎಪ್ಪಾಕಿ ಒಂದು ಫ್ರಿಡ್ಜಲ್ಲಿಟ್ಟು ಹಂಗೆ ಇವತ್ತು ಕಡ್ದಿದ್ದೀನಿ. ಇಷ್ಟು ಬೆಣ್ಣೆ ಬಂದಿದೆ. ಇದಕ್ಕೆ ನಾನು ಇಷ್ಟು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಮತ್ತು ಇದು ಮೆಂತ್ಯ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಒಂದು ಡಬ್ಬಿಯಲ್ಲಿ ಇಟ್ಕೊಂಡಿರ್ತೀನಿ. ಇದು ಪೌಡ್ರು ಒಂದು ಸ್ವಲ್ಪ ಹಾಕ್ತೀನಿ. ಒಂದು ಸ್ವಲ್ಪ ಮೆಂತ್ಯದ ಪೌಡ್ರ್ ಹಾಕಿದರೆ ಟೇಸ್ಟ್ ಬರುತ್ತೆ. ಟೇಸ್ಟ್ ಬರೋಕ್ಕೋಸ್ಕರ ಹಾಕೋದು. ಯಾರೋ ಕೇಳ್ತಿದ್ರು, ಮೆಂತ್ಯದ ಪೌಡ್ರ್ ಏನಕ್ಕೋಸ್ಕರ ಹಾಕ್ತೀರಾ ಅಂತ. ಮೆಂತ್ಯ ಹಾಕಿದರೆ ಒಂಥರ ಪರಿಮಳ, ಸುವಾಸನೆ ಚೆನ್ನಾಗಿರುತ್ತೆ ತುಪ್ಪ. ಅದಕ್ಕೋಸ್ಕರ ಕಲರ್ ಬರೋಕ್ಕೋಸ್ಕರ ಅರಿಶಿನ ಹಾಕ್ತೀವಿ. ವೀಳ್ಯದೆಲೆ ಹಾಕಿದರೆ ಟೇಸ್ಟಿಯಾಗಿ ತುಂಬ ತುಪ್ಪ ಚೆನ್ನಾಗಿರುತ್ತೆ. ಈ ಪಾಯಸ ಅವೆಲ್ಲ ಮಾಡಿದ್ರೆ ಏಲಕ್ಕಿ ಹೆಂಗೆ ಹಾಕ್ತೀವೋ ಹಾಗೆ ತುಪ್ಪಕ್ಕೆ ಇವೆಲ್ಲ ಹಾಕಿ ಏಲಕ್ಕಿ ಹಾಕಿದ್ರು ಚೆನ್ನಾಗಿರುತ್ತೆ. ನಾನಿಷ್ಟು 3 ಐಟಮ್ ಹಾಕ್ತಾಯಿದ್ದೀನಿ ತುಪ್ಪ ಕಾಯ್ಸೋಕ್ಕೆ. ಸರಿ, ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಒಂದು 5-6 ನಿಮಿಷ ಆಗುತ್ತೆ. ಇದು ಕಾಯಬೇಕು ಚೆನ್ನಾಗಿ. ಇದು ಕಾದ್ಮೇಲೆ ಮತ್ತೆ ಇನ್ನೊಂದು ಸರಿ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಡೈಲಿ ಲಾಗ್ ಮಾಡ್ತಾಯಿದ್ದೀವಿ. ತುಪ್ಪ ಮೊಸರೆಲ್ಲ ಕಡ್ದಿದ್ವಿ. ಕಡ್ದು ಸರಿ ತುಪ್ಪ ಕಾಯ್ಸೋಕೆ ಇಟ್ಟಿದ್ದೀನಿ. ಬೆಣ್ಣೆ ಕಾಯಿಸೋದಕ್ಕೆ ಬೆಣ್ಣೆ ಕಾಯಿಸಿ ತುಪ್ಪ ಮಾಡ್ಕೊತೀವಿ. ಸರಿ, ಈಗ ವಿಡಿಯೋ ಒಂದು ಮಾಡ್ತಾಯಿದ್ದೀನಿ, ಡೈಲಿ ಲಾಗ್ ವಿಡಿಯೋನ. ನಮ್ಮ ವಿಡಿಯೋ ನೋಡಿದವರೆಲ್ಲ ಮರ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಡೈಲಿ ಒಂದು ವಿಡಿಯೋದಲ್ಲಿ ಜ್ಞಾಪಿಸ್ತಾ ಇರ್ತೀನಿ. ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾವು ಹಾಕುವ ವಿಡಿಯೋಗಳೆಲ್ಲ ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ ನಿಮಗಿಷ್ಟ ಆದರೆ. ಸರಿ, ಹೀಗೆ ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತಾ ಇರ್ತೀವಿ. ಇವತ್ತು ತಿಂಡಿ ಹೆಸರುಬೇಳೆ ಅಕ್ಕಿ ಹಾಕ್ಬಿಟ್ಟು ಹೆಸರುಬೇಳೆ ಪೊಂಗಲ್ ಮಾಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಜಜ್ಜಾಕಿ ಒಗ್ಗರಣೆಗೆ ಉಪ್ಪು, ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಸರಿ, ನೀವು ಇದೇ ರೀತಿ ಒಂದೊಂದು ದಿವಸ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಹಾಕಿದ್ದೀವಿ, Chetan R vlogs search ಮಾಡಿದರೆ ಹೆಸರುಬೇಳೆ ಪೊಂಗಲ್ ವಿಡಿಯೋಗಳ್ನ ಹಾಕಿದ್ದೀವಿ.
ಇವತ್ತು ಬೆಳಗಿನ ಉಪಹಾರ. ತುಪ್ಪ ಕಾಯ್ತಾ ಇದೆ ಒಂದು ಸ್ಟವ್ ಮೇಲೆ. ಮತ್ತು ಇಲ್ಲಿ ಹೆಸರುಬೇಳೆ ಪೊಂಗಲ್ ಆಗಿದೆ. ತುಪ್ಪ ಕಾಯ್ತಾ ಇದೆ. ಸ್ಪೂನಲ್ಲಿ ಈ ಥರ ಹಿಂಗೆ ನೊರೆ ಬಂದರೆ ಈ ಥರ ಹಿಂಗೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ರೆ ಎಲ್ಲ ನೊರೆ ಎಲ್ಲ ಹೋಗುತ್ತೆ. ಇದು ಈಗ ಚಟಪಟ ಅಂತ ತುಪ್ಪ ಎಲ್ಲ ಕಾದ್ಮೇಲೆ ಚಟಪಟ ಅಂತ ಸಿಡಿತಾ ಇರುತ್ತೆ. ಆವಾಗ ಒಂದು ಡ್ರಾಪ್ ನೀರು ಬಿಟ್ಟು ನೋಡಿಬಿಟ್ಟು ಆಫ್ ಮಾಡಬೇಕು. ಮೀಡಿಯಮ್ ಉರಿ ಇಟ್ಟು ಕಾಯಿಸ್ತಾ ಇದ್ದೀನಿ. ಈ ಥರ ನೀರಿಟ್ಕೋಬೇಕು. ನೀರು ಈ ಥರ ಒಂದು ಡ್ರಾಪ್ ನೀರು ಹಾಕಿ ನೋಡಿದರೆ ಅದು ಜೋರಾಗಿ ಚಟಪಟ ಅಂತ ಸಿಡಿಯುತ್ತೆ. ಇನ್ನೇನು ಕಾದಿದೆ ತುಪ್ಪ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಒಂದು ಡ್ರಾಪ್ ನೀರು ಬಿಟ್ಟು ನೋಡಿದರೆ ಆ ಥರ ಸೌಂಡ್ ಬರಬೇಕು, ಚಟಪಟ ಅಂತ ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ತುಪ್ಪ ಕಾದಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ತಣ್ಣಗಾದ್ಮೇಲೆ ಫಿಲ್ಟ್ರ್ ಮಾಡ್ಕೋಬೇಕು. ತುಪ್ಪ ಕಾಯಿಸಿ ಒಂದು ಡಬ್ಬಿ ಒಳಗೆ ಫಿಲ್ಟ್ರ್ ಮಾಡಿ ಇಟ್ಟಿದ್ದೀನಿ. ಇಷ್ಟು ತುಪ್ಪ ಬಂದಿದೆ. ಸರಿ, ಮನೆಯಲ್ಲೇ ತುಪ್ಪ ನಾವು ಮಾಡ್ಕೋಬೋದು. ಹೊರ್ಗಡೆಯಿಂದ ತಂದಿರೋ ತುಪ್ಪದಲ್ಲಿ ಏನೇನೋ ಮಿಕ್ಸ್ ಎಲ್ಲ ಮಾಡಿರ್ತಾರೆ. ಹಾಗಾಗಿ ನಾವು ಮನೆಯಲ್ಲೇ ತುಪ್ಪ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.